ಪ್ರಜ್ವಲ್ ಜಾಗದಲ್ಲಿ ಫೈಜಲ್ ಆಗಿದ್ರೆ ಇವತ್ತು ಕತೆನೇ ಬೇರೆ ಆಗ್ತಿದ್ರು ಅಂತ ನಟಿ Swara Bhaskar ಅವರು ಪ್ರತಿಕ್ರಿಯಿಸಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ಇವತ್ತು ಮಾತಾಡ್ತಾ ಹೋಗೋಣ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಕೊನೆಯವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದು ವಾರ ಆಯ್ತು ಎಲೆಕ್ಷನ್ ನ ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನ, ಮೊದಲ ಮೊದಲ ಹಂತದ ಮತದಾನ ಅಂದ್ರೆ ಟೋಟಲಿ ಎರಡನೇ ಹಂತದ ಮತದಾನ, ಕರ್ನಾಟಕದಲ್ಲಿ ಮೊದಲನೇ ಹಂತದ ಮತದಾನ ಯಾವಾಗ ನಡೀತೋ ಅವತ್ತಿನಿಂದ ಪ್ರಜ್ವಲ್ ರೇವಣ್ಣ ವಿಚಾರ ಹೊತ್ತಿ ಉರಿತಾ ಇದೆ. ಮಾಧ್ಯಮಗಳಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ಇದೇ ವಿಚಾರವು ಪ್ರಸ್ತಾಪ ಆಗ್ತಾ ಇದೆ. ಇದು ಉತ್ತಮವಾದಂತಹ ಒಂದು ಬೆಳವಣಿಗೆ ಅಂತಾನೆ ಹೇಳ್ಬೋದು. ಆದರೆ ನಾವಿಲ್ಲಿ ಗಮನಿಸಬೇಕಾದಂತಹ ಕೆಲವೊಂದು ಅಂಶಗಳಿವೆ. ಇದನ್ನ ಕೆಲವರು ಬಹಿರಂಗವಾಗಿ ಹೇಳಿಕೆಗಳ ಮುಖ ಮೂಲಕ ಹೇಳ್ತಾ ಇದ್ದಾರೆ, ಕೆಲವೊಬ್ರು ಹೇಳಕ್ಕಾಗದೆ ಅದುಮಿಟ್ಟುಕೊಂಡಿದ್ದಾರೆ. ಆದ್ರೆ ಇವೆಲ್ಲವೂ ನಾವು ಕಾಣ್ತಾ ಇರುವಂತಹ ಜ್ವಲಂತ ಸತ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ನೇಹ ವಿಚಾರವನ್ನ ಗಮನವಿಟ್ಟು ನೋಡಿ, ನೇಹ ವಿಚಾರದಲ್ಲಿ ಯಾರೆಲ್ಲ ಮಾತಾಡಿದ್ರು ಅಂದ್ರೆ ಒಪೋಸಿಟ್ ಅಪರಾಧಿ ಸ್ಥಾನದಲ್ಲಿ ಮುಸಲ್ಮಾನನಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಹಿಂದೂ ಪರ ಸಂಘಟನೆಗಳು ಅಥವಾ ಹಿಂದುತ್ವವಾದಿಗಳು ಯಾವ ರೀತಿಯಲ್ಲಿ ತಮ್ಮ ಮನಸ್ಥಿತಿಯನ್ನ ಹೊರಗಡೆ ಹಾಕ್ತಾರೆ ಎನ್ನುವುದಕ್ಕೆ ಒಂದು ಉದಾಹರಣೆಯನ್ನ Swara Bhaskar ಅವರು ನೀಡಿದ್ದಾರೆ. ಇವತ್ತು ನಮ್ಮ ಈ ಒಂದು ಕರ್ನಾಟಕದಲ್ಲಿ ಪ್ರತ್ಯೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿ ಭಾಗದಲ್ಲಿ ಶೋಭಾ ಕರಂದ್ಲಾಜೆ ಏನಿರ್ಬೋದು, ನಳಿನ್ ಕುಮಾರ್ ಕಟೀಲ್ ಏನಿರ್ಬೋದು, ಶರಣ್ ಪಂಪ್ವೆಲ್ ಏನಿರ್ಬೋದು, ಅಥವಾ ಹರೀಶ್ ಪೂಂಜಾರ್ ಅವರಂತಹ ಹಿಂದುತ್ವವಾದಿ ನಾಯಕರು ಅಂತಾನೆ ಹೇಳ್ಬೋದು. ಇಂತಹ ಹಿಂದುತ್ವವಾದಿಗಳು ಇಂತಹ ಕರಾವಳಿ ಪ್ರದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಯಾವುದಾದ್ರೊಂದು ಅಹಿತಕರ ಘಟನೆ ನಡೆದಂತಹ ಒಂದು ಸಂದರ್ಭದಲ್ಲಿ ಅಥವಾ ಅನ್ಯ ಕೋಮಿನ ಯುವಕ ಅಥವಾ ಅನ್ಯ ಕೋಮಿನ ಯುವತಿ ಅಂತಹ ಒಂದು ಸಂದರ್ಭ ಅಂದ್ರೆ ಹಿಂದೂ ಅಹ್ ಏನು ಇದರಲ್ಲಿ ಅಕ್ಯೂಸ್ಡ್ ಆಗಿರ್ಬೇಕು, ಅಪರಾಧಿ ಸ್ಥಾನದಲ್ಲಿ ಮುಸಲ್ಮಾನ ಇರ್ಬೇಕು, ಸಂತ್ರಸ್ತೆ ಹಿಂದೂ ಆಗಿರ್ಬೇಕು ಅಥವಾ ಸಂತ್ರಸ್ತ, ಅಪರಾಧಿ ಸ್ಥಾನದಲ್ಲಿ ಮುಸಲ್ಮಾನ ಅಥವಾ ಇನ್ಯಾವುದೇ ಯಾವುದೇ ಧರ್ಮ ಆದ್ರೂ ಪರವಾಗಿಲ್ಲ, ಪ್ರತ್ಯೇಕವಾಗಿ ಮುಸಲ್ಮಾನ ಆಗಿರ್ಬೇಕು. ಅಂತಹ ಒಂದು ಸಂದರ್ಭಗಳಲ್ಲಿ ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಒಂದು ಹೋರಾಟದ ಹಾದಿ, ಹೋರಾಟದ ರೀತಿ ಯಾವ ರೀತಿಯಲ್ಲಿ ಇರುತ್ತೆ, ಅದಕ್ಕೂ ಇವಾಗ ನಾವು ಗಮನ ಕೊಡ್ಬೇಕಾದಂತ ಒಂದು ವಿಚಾರ ಅಂದ್ರೆ ಸೌಜನ್ಯ ಪ್ರಕರಣ. ಯಾಕಂತಂದ್ರೆ ಈ ಒಂದು ಪ್ರಕರಣವನ್ನ ಒತ್ತಿ ಒತ್ತಿ ಹೇಳಕ್ಕೆ ಕಾರಣ ಅಂತಾನೆ ಇವತ್ತು ಹನ್ನೆರಡು ವರ್ಷಗಳಾಯ್ತು ಈ ಒಂದು ಇಂಜಸ್ಟಿಸ್ ಆಫ್ ಸೌಜನ್ಯ ಕೇಸ್ ಅಂತ ಹೇಳ್ಬೋದು.
ಇದುವರೆಗೂ ಜಸ್ಟಿಸ್ ಇಲ್ಲ, ಇನ್ನೂ ಸಿಕ್ಕಿಲ್ಲ. ಸೊ ಆದ್ರಿಂದಾಗಿ ಆ ಒಂದು ಪ್ರಕರಣಕ್ಕೂ ಇನ್ನು ಪುತ್ತೂರಿನಲ್ಲಿ, ಸುಳ್ಯದಲ್ಲಿ ಹಲವಾರು ಭಾಗಗಳಲ್ಲಿ ಸ್ವಧರ್ಮದವರಿಂದಲೇ ಹೆಣ್ಣಿನ ಪ್ರೇಮ ವಿಚಾರಕ್ಕಿರ್ಬೋದು, ಇನ್ನಿತರ ಯಾವುದೇ ವಿಚಾರಕ್ಕಿರ್ಬೋದು, ಅಹ್ ಅತ್ಯಾಚಾರ, ಕೊಲೆಗಳು ನಡೆದಂತಹ ಒಂದು ಸಂದರ್ಭಗಳಲ್ಲಿಯೂ ಮಾತಾಡದೇ ಇದ್ದಂತಹ ಹಿಂದುತ್ವವಾದಿಗಳು ಇದೇ ಅನ್ಯ ಧರ್ಮದ ವಿಚಾರವಾಗಿ ಬಂದಾಗ ಯಾವ ರೀತಿಯಲ್ಲಿ ಹೋರಾಟ ಮಾಡ್ತಾರೆ. ಇವತ್ತು ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿಯೂ ನಡೀತಾ ಇರೋದು ಅದೇ. ಯಾವನೇ ಒಬ್ಬ ಹಿಂದುತ್ವವಾದಿ ನಾಯಕ ತುಟಿ ಪಿಟಿಕಂತ ಇಲ್ಲ. ಇವೆಲ್ಲವೂ ನಡೀತಾ ಇರೋದು ಮಾಧ್ಯಮಗಳ ಮುಂದೆ. ಇವಾಗ ಏನು ಪೆನ್ಡ್ರೈವ್ ವಿಚಾರ ರಾಜ್ಯದಾದ್ಯಂತ ದೇಶೀಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ ಒಂದು ವಿಚಾರ. ಆ ಆ ಒಂದು ಗ್ಯಾಪ್ ಅಲ್ಲೇ ಜರ್ಮನಿಗೆ ಪರಾರಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ, ಇನ್ನು ಪ್ರಜ್ವಲ್ ರೇವಣ್ಣ ತಂದೆಯ ವಿರುದ್ಧವಾಗಿ ಆರೋಪಗಳು ಬರ್ತಾನೆ ಇರುವಾಗ ಬಿಜೆಪಿಯಿಂದಂತೂ ಖಡಕ್ಕಾಗಿ ಇದಕ್ಕೆ ಉತ್ತರ ಕೊಟ್ಟಾಯಿತು. ಇಂತಹ ಒಂದು ಪ್ರಕರಣಗಳನ್ನ ಇದು ದೇಶದಲ್ಲೇ ಮೊದಲನೇ ಬಾರಿ ಗೊತ್ತಾಗಿರುವಂತಹ ಒಂದು ಪ್ರಕರಣ, ಗೊತ್ತಾಗದೇ ಇರುವಂತಹ ಪ್ರಕರಣ ಎಷ್ಟೇ ಇರ್ಬೋದು, ಬೆಳಕಿಗೆ ಬಂದಂತಹ ಪ್ರಕರಣಗಳಲ್ಲಿ one of the most crime ಇದು ಅಂತ ಇವಾಗ ಹೇಳಲಾಗ್ತಾ ಇದೆ. ಅಮಿತ್ ಶಾ ಅವರು ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ರು. ಇಂತಹ ವ್ಯಕ್ತಿಗಳನ್ನ ಇಟ್ಟು ಏನು ಸಪೋರ್ಟ್ ಮಾಡೋಕೆ ಖಂಡಿತವಾಗಿಯೂ ಭಾರತೀಯ ಜನತಾ ಪಾರ್ಟಿಗೆ ಸಾಧ್ಯ ಇಲ್ಲ ಅನ್ನೋಂಥದ್ದು ಹೇಳಿಕೆಯನ್ನು ಕೊಟ್ಟಿದ್ರು. ಮಾತ್ರವಲ್ಲ, ಕರ್ನಾಟಕ ಸರ್ಕಾರ ಈ ಒಂದು ಪ್ರಕರಣದ ವಿರುದ್ಧವಾಗಿ ಏನು ಕಠಿಣವಾದಂತಹ ಒಂದು ಕ್ರಮವನ್ನ ಕೈಗೊಳ್ಳಬೇಕು. ನಿಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ನೀವು ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳಿದ್ರು. ಸಿದ್ದರಾಮಯ್ಯ ಅವರು ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಬಿ ಏನು ಪ್ರಸ ಪ್ರಜ್ವಲ್ ರೇವಣ್ಣ ಅವರು ಪರಾರಿ ಆಗೋದಕ್ಕೆ ಬಿಜೆಪಿ ಮತ್ತು ದೇವೇಗೌಡರೇ ಕಾರಣ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಏನೇ ಇರ್ಲಿ, ಇವತ್ತು Swara bhaskar ಅವರು ಒಂದು ವಿಚಾರವನ್ನ ಹೇಳ್ತಾರೆ ನೋಡಿ. ಅವರ ಆ ಒಂದು ಎಕ್ಸ್ ಖಾತೆಯಲ್ಲಿ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಿದ್ರು ಅಂತ ನೋಡಿ. ಪ್ರಜ್ವಲ್ ಜಾಗದಲ್ಲಿ ಮುಸ್ಲಿಂ ವ್ಯಕ್ತಿ ಇದ್ದಿದ್ದರೆ ಹೋರಾಟದ ಹೋರಾಟ ಬೇರೆ ಸ್ವರೂಪವನ್ನೇ ಪಡೆದುಕೊಳ್ಳುತ್ತಿತ್ತು ಎಂದು ನಟಿ Swara bhaskar ಅವರು ಹೇಳಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಅವರು, ಲೈಂಗಿಕ ದೌರ್ಜನ್ಯ ಅಪರಾಧಗಳ ಬಗ್ಗೆ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ಮೌನದಿಂದ ನಾವು ಏಕೆ ಆಘಾತಕ್ಕೊಳಗಾಗಿದ್ದೇವೆ? ಮೋದಿಯವರು ತಿಳಿದಿದ್ದರೂ ಅವರ ಪರವಾಗಿ ಪ್ರಚಾರ ಮಾಡಿದ್ದಾರೆ ಎಂದು ನಮಗೆ ತಿಳಿದು ಆಘಾತವಾಗಿದೆ. ಕಥುವಾ, ಉನ್ನಾವೋ, ಹತ್ರಾಸ್, ಕುಲದೀಪ್ ಸೆಂಗರ್, ಬ್ರಿಜ್ಭೂಷಣ್ ಶರಣ್ ಮತ್ತು ಇತರರ ಉದಾಹರಣೆ ನಮ್ಮಲ್ಲಿದೆ. ಅಪರಾಧಿ ಮುಸ್ಲಿಂ ಅಥವಾ ಟಿಎಂಸಿ ಆರ್ ಕಾಂಗ್ರೆಸ್ ಆಗಿದ್ದರೆ ಮಾತ್ರ ಅವರು ಮಹಿಳೆಯರ ಸಂರಕ್ಷ ಸುರಕ್ಷತೆಯ ಬಗ್ಗೆ ಕಾಳಜಿ ವಹಿಸುತ್ತಾರೆ ಎಂದು ಕಿಡಿಕಾರಿದ್ದಾರೆ. ಇಲ್ಲಿ ನಾನು ಪಕ್ಷವನ್ನ ಹೇಳುತ್ತರಕ್ಕೆ ಇಚ್ಛೆ ಪಡ್ತಾ ಇಲ್ಲ. ಯಾಕಂತಂದ್ರೆ ಬಿಜೆಪಿ ಯಾವತ್ತೂ ಕಾಂಗ್ರೆಸ್ನ ವಿರುದ್ಧವಾಗಿ ಅಥವಾ ಕಾಂಗ್ರೆಸ್ ಯಾವತ್ತೂ ಬಿಜೆಪಿಯ ವಿರುದ್ಧವಾಗಿ ಇಲ್ಲಿ ಅಷ್ಟೊಂದು ಹೋರಾಟಗಳು ನಡೆದಿಲ್ಲ. ಇವತ್ತು ಹೋರಾಟಗಳು ನಡೆದಿದ್ರೆ ಹಿಂದೂ ಮುಸ್ಲಿಂ ಈ ಎರಡು ವಿಚಾರಗಳ ಬಗ್ಗೆ ಮಾತ್ರ. ಯಾಕಂತಂದ್ರೆ ಈ ಎರಡು ವಿಚಾರಗಳು ಬಿಜೆಪಿಗೆ ಲಾಭ ತರಿಸುವಂತಹ ಒಂದು ವಿಚಾರಗಳು. ನಾವು ಎಲ್ಲೇ ಗಮನ, ಯಾವುದೇ ವಿಚಾರವನ್ನ ಗಮನವಿಟ್ಟು ಕೇಳಿ, ಒಂದು ಮುಸಲ್ಮಾನನ ವಿಚಾರ ಬಂದಾಗ, ಮುಸಲ್ಮಾನನ ವಿಚಾರ ವಾರ್ತೆಯಾದಾಗ ಎಷ್ಟು ದೊಡ್ಡ ಮಟ್ಟದಲ್ಲಿ ಸ ಸಾಮಾಜಿಕ ಜಾಲತಾಣ ಇರ್ಬೋದು ಅಥವಾ ಮಾಧ್ಯಮಗಳಿರ್ಬೋದು, ಎಷ್ಟು ದೊಡ್ಡ ಮಟ್ಟದಲ್ಲಿ ಹೈಪ್ ಕೊಟ್ಟು ಆ ಒಂದು ವಾರ್ತೆಯನ್ನು ಪ್ರಸಾರ ಮಾಡ್ತಾರೆ. ಅದೇ ಇವತ್ತು ಪ್ರಸ ಪ್ರಜ್ವಲ್ ರೇವಣ್ಣ ವಿಚಾರ ದೊಡ್ಡ ಮಟ್ಟದಲ್ಲಿ ವಾರ್ತೆ ಆಗ್ತಾ ಇದೆ. ಯಾಕಂತಂದ್ರೆ ವಾರ್ತೆ ಆಗಿಲ್ಲ ಅಂದ್ರೆ ಜನಗಳು ಅವರನ್ನ ಥೂ ಅಂತ ಉಗಿದು ಬಿಡ್ತಾರೆ. ಸೊ ಅದಕ್ಕಾಗಿ ಇವತ್ತು ವಾರ್ತೆ ಆಗ್ತಾ ಇದೆ. ಆದ್ರೆ ಹಿಂದುತ್ವವಾದಿಗಳಾದಂತಹ ನಾಯಕರೆಲ್ಲರೂ ಬಾಯಿ ಮುಚ್ಚಿ ಕುಳ್ಕೊ ಕುಳಿತುಕೊಂಡಿದ್ದಾರೆ. ಯಾಕಂದ್ರೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತ ಆರು ವಿಡಿಯೋಗಳಲ್ಲಿ ಹಿಂದೂ ಹೆಣ್ಣು ಮಕ್ಕಳು, ಹಿಂದೂ ಮಹಿಳೆಯರು, ವೃದ್ಧ ಹೆಂಗಸರು ಎಲ್ಲರೂ ಇದ್ದಾರೆ. ಈ ಎಲ್ಲ ಹೆಣ್ಣು ಮಕ್ಕಳು, ಮಹಿಳೆಯರು, ಹೆಂಗಸರು ಯಾರು ಹಿಂದುತ್ವದ ಅಡಿಯಲ್ಲಿ ಬರುವುದಿಲ್ವಾ? ಇನ್ನು ಹಲವು ವಿಚಾರಗಳು ಹೊರಗೆ ಬರ್ಲಿಕ್ಕಿದೆ ಅನ್ನುವಂತಹ ಒಂದು ಮಾಹಿತಿಯನ್ನ ಸ್ವತಃ ಬಿಜೆಪಿ ನಾಯಕರೇ ಕೊಡ್ತಾ ಇದ್ದಾರೆ. ಇದರಡಿಯಲ್ಲಿ ಈಶ್ವರಪ್ಪ ಮಗನ ಏನು ಕಾಂತೇಶ್ ಅವರ ವಿಚಾರ ಕೂಡ ಬರ್ತಾ ಇದೆ. ಕೋರ್ಟ್ ನಲ್ಲಿ ಈಗಾಗಲೇ ಸ್ಟೇ ಆರ್ಡರ್ ಅನ್ನ ತಂದಿದ್ದಾರೆ ಅಂತ. ಸೊ ನಾವಿಲ್ಲಿ ಗಮನವಿಟ್ಟು ನೋಡ್ಬೇಕು. ಈ ಮೊದಲು ಇದೇ ಮಂಗಳೂರು ದಕ್ಷಿಣ ಕನ್ನಡ ಕರಾವಳಿ ಭಾಗದಲ್ಲಿ ಸಯನೈಡ್ ಕಿಲ್ಲರ್ ಮೋಹನ್ ಅನ್ನುವಂತ ಒಂದು ವಿಚಾರ ನಾವು ನೆನಪಿಟ್ಕೊಳ್ಬೇಕು. ಇವತ್ತು ಆ ಒಂದು ವ್ಯಕ್ತಿಯ ವಿಚಾರನೇ ಇಲ್ಲ, ಕೆಲವೊಂದು ಕತೆಗಳಾಗಿ ಸಿನಿಮಾಗಳಾಗಿ ಮಾರ್ಪಟ್ಟಾಗಿ. ಆದ್ರೆ ಹದಿನಾರು ಕೊಲೆಗಳನ್ನ, ಹದಿನಾರು ಮಹಿಳೆಯರನ್ನ, ವಿವಾಹಿತ ಮಹಿಳೆಯರನ್ನ ನಂಬಿಸಿ ತನ್ನ ಬಲೆಗೆ ಬೀಳಿಸಿ ನಂತರ ಸಯನೈಡ್ ಕೊಟ್ಟು ಕೊಲ್ಲುವಂತಹ ಆ ಒಂದು ಸಯನೈಡ್ ಕಿಲ್ಲರ್ ಅಂದ್ರೆ ರಿಪ್ಪರ್ ರೀತಿಯಲ್ಲಿ ಕೊಲೆ ಮಾಡುವಂತಹ ಒಂದು ವ್ಯಕ್ತಿ, ಆ ಒಂದು ವ್ಯಕ್ತಿಯ ಬಂಧನವಾದಾಗ್ಲೂ ನಮ್ಮ ಕರಾವಳಿ ಹೊತ್ತಿ ಉರಿಲಿಲ್ಲ. ಹದಿನಾರು ಹೆಣ್ಣು ಮಕ್ಕಳು. ಆದ್ರೆ ಇವತ್ತು ಪ್ರಜ್ವಲ್ ರೇವಣ್ಣ ವಿಚಾರ ಹದಿನಾರಕ್ಕೆ ಇನ್ನೂ ಹದಿನಾರನ್ನ ಇಂಟು ಮಾಡಿದ್ರು ಸಾಕಾಗಲ್ಲ, ಅಷ್ಟೊಂದು ಹೆಣ್ಣು ಮಕ್ಕಳ ವಿಚಾರ. ಇದಕ್ಕಿಂತ ಮೊದಲು ಧರ್ಮಸ್ಥಳದಲ್ಲಿ ನಾನೂರ ಅರವತ್ತ ಎರಡು ಕೊಲೆಗಳ ವಿಚಾರ ಬರುತ್ತೆ, ಮಿಸ್ಸಿಂಗ್ ಕೇಸ್ಗಳ ವಿಚಾರ. ಇಲ್ಲಿ ಯಾವುದು ದೊಡ್ಡ ವಾರ್ತೆಗಳೇ ಆಗುದಿಲ್ಲ. ಇದಕ್ಕೆ ನೀತಿ ಸಂಘಟನೆ ರಾಜ್ಯಾಧ್ಯಕ್ಷರು ಹೇಳ್ತಾರೆ, ಇವು ಯಾವುದು ವಾರ್ತೆ ಆಗೋಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಇಲ್ಲೆಲ್ಲೂ ಮುಸ್ಲಿಂ ಎನ್ನುವಂತಹ ಒಂದು ಹೆಸರು ಕಾಣಸಿಗ್ತಾ ಇಲ್ಲ. ಇಲ್ಲಿ ವಾರ್ತೆ ಆಗ್ಬೇಕು ಅಂದ್ರೆ ಅಪರಾಧಿ ಸ್ಥಾನದಲ್ಲಿ ಮುಸಲ್ಮಾನ ಇರ್ಬೇಕು, ಅಂದ್ರೆ ಮಾತ್ರ ಇದು ವಾರ್ತೆ ಆಗುತ್ತೆ. ಅಂದ್ರೆ ಮಾತ್ರ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ತಲೆ ಕೆಡಿಸ್ಕೊಳ್ಳುತ್ತೆ. ಅಂದ್ರೆ ಮಾತ್ರ ಅಮಿತ್ ಶಾ ಇರ್ಬೋದು, ನರೇಂದ್ರ ಮೋದಿ ಇರ್ಬೋದು, ಇನ್ಯಾರೇ ಇರ್ಬೋದು ಸಂತ್ರಸ್ತರ ಮನೆಗೆ ಭೇಟಿ ಕೊಡ್ತಾರೆ. ಅಥವಾ ಇದೇ ಮಾಧ್ಯಮಗಳು ನೇಹ ವಿಚಾರದಲ್ಲಿ ಏನು ಆ ಕೊಲೆಗಾತುಕನ ಮನೆಗೆ ಹೋಗ್ಬಿಟ್ಟು ಮಾಧ್ಯಮದವರು ಪ್ರಶ್ನೆಗಳ ಸುರಿಮಳೆ ಕೇಳ್ತಾ ಇದ್ರು. ಅಪರಾಧಿಯ ತಂದೆ ತಾಯಿಯನ್ನ ಯಾವ ರೀತಿಯಲ್ಲಿ ಏನು ಅವರಿಗೆ ಕ್ವಶನ್ಗಳನ್ನ ಹಾಕ್ತಾ ಇದ್ರು, ಅದೇ ಕ್ವಶನ್ಗಳನ್ನ ರೇವಣ್ಣ ಮತ್ತು ಭವಾನಿ ಮೇಡಮ್ ಅವರ ಮನೆಗೆ ಹೋಗ್ಬಿಟ್ಟು ಒಂದ್ಸಲ ಕೇಳಿ ನೋಡೋಣ, ಆಗುತ್ತಾ? ಖಂಡಿತವಾಗಿ ಇವರಿಂದ ಸಾಧ್ಯವಾಗದಂತಹ ಒಂದು ವಿಚಾರ. ಸೊ ಇದಕ್ಕೆ ಹೇಳೋದು, ಯಾವ ತಪ್ಪನ್ನು ಯಾರು ಮಾಡಿದ ಎನ್ನುವುದರ ಮೇಲೆ ಆಗಿದೆ ಇವತ್ತು ವಾರ್ತೆಗಳು ಪ್ರಸಾರವಾಗುವುದು. ಸೊ ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ನೀವು ಯಾವ ಅಭಿಪ್ರಾಯಗಳನ್ನ ನನ್ನ ಮುಂದೆ ತರ್ತೀರಾ ಗೊತ್ತಿಲ್ಲ, ಆದ್ರೆ ಇದಂತೂ ಸತ್ಯವಾದಂತಹ ಒಂದು ಸಂಗತಿ. ನಿಮ್ಮ ಮನಸ್ಸನ್ನ ಮುಟ್ಟಿ ನೀವು ನೋಡ್ಕೊಳ್ಳಿ, ಈ ವಿಚಾರದಲ್ಲಿ ಯಾವ ತಪ್ಪು ಮಾಹಿತಿ ಇದೆ. ಇವತ್ತು ನಮ್ಮ ರಾಜ್ಯದಲ್ಲಿ, ನಾವು ದೇಶದಲ್ಲಿ ಹೋಗೋದು ಬೇಡ, ನಮ್ಮ ರಾಜ್ಯದಲ್ಲಿ ನಡೀತಾ ಇರುವಂತಹ ಒಂದು ಸಂಗತಿಯಲ್ಲಿ ಇದು ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡಿತಾ ಇರುವಂತಹ ಒಂದು ಸಂಗತಿ. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.